ತುಂಬ ರಶ್ ಇದೆ. ಶುಕ್ರವಾರ ನೋಡಿ, ಗೌಡಗೆರೆ ಚಾಮುಂಡೇಶ್ವರಿ.
ಮಾಲತಿ ಕುಟುಂಬದವರು ಸಿಂಹದ ಕಟ್ಟೆಗಾಗಿ ಐವತ್ತು ಕಾಲ ಮುಖಾಂತರ ಮಾಡಿದ್ದಾರೆ.
ಹಾ, ಹೆಜ್ಜೆ ಇಡಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ.
ನಾಗಮ್ಮ ಕುಟುಂಬದವರು ಸಿಂಹದ ಕಟ್ಟೆಗಾಗಿ ಕುಟುಂಬದ ಕಾಲ ಮುಖಾಂತರ ಮಾಡಿದ್ದಾರೆ.
ಮೇಲೆ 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 ಬನ್ನಿ, ಮೇಲೆ ಮೇಲೆ ಮೇಲೆ.
ರಾಮಮ್ಮ ಕುಟುಂಬದವರು ಸಿಂಹದ ಕಟ್ಟೆಗಾಗಿ ಕಾಲು ಮುಖಾಂತರ ಕಾಣಿಕೆ ಮಾಡಿದ್ದಾರೆ.
ಜನ ಜಾತ್ರೆ ಹೇಗಿದೆ ನೋಡಿ. ಜನ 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 ಜನ. ತೆಂಗಿನಕಾಯಿ ಎಲ್ಲಿ ತಗೋಬೇಕು?
ಶಾರದಾ ಸುಂದರ ಕುಟುಂಬದವರು ಪಂಚಲೋಹದ ಸಿಂಹದ ಕಟ್ಟೆಗಾಗಿ ಕಾಲು ಮುಖಾಂತರ ಕಾಣಿಕೆ ಮಾಡಿದ್ದಾರೆ.
ಎಲ್ಲಿ? ಅಲ್ಲ, ತೆಂಗಿನಕಾಯಿ ಎಲ್ಲಿ ತಗೋಬೇಕು?
ಕೊಡ್ತಾರೆ, ಆಮೇಲೆ ಅಲ್ಲಿಂದ ಅಲ್ಲಿ ಹೋಗ್ಬೇಕು.
ಅಲ್ಲ, ಓ ಗೊತ್ತಿಲ್ವಾ? ಏನೇನೋ ಚೇಂಜು. ಹೋದ್ ಸರ್ತಿ ಅಲ್ಲಿ ಮೇಲೆ ಕೊಟ್ಟಿದ್ರು. ತಗೊಳ್ಳಿ ತಗೊಳ್ಳಿ, ನಾನೊಂದು ತಗೊಳ್ತೀನಿ, ನಾನೊಂದು.
ಸುಶೀಲಮ್ಮ ಕುಟುಂಬದವರು ಪಂಚಲೋಹದ ಸಿಂಹದ ಕಟ್ಟೆಗಾಗಿ ಕಾಲು ಮುಖಾಂತರ ಕಾಣಿಕೆ ಮಾಡಿದ್ದಾರೆ. ನಾಗರತ್ನಮ್ಮ ಕುಟುಂಬದವರು ಪಂಚಲೋಹದ ಸಿಂಹದ ಕಟ್ಟೆಗಾಗಿ ನೂರ ರೂಪಾಯಿ ಕಾಲು ಮುಖಾಂತರ ಕಾಣಿಕೆ ಮಾಡಿದ್ದಾರೆ. ಆಯ್ತಮ್ಮ, ನಾಗಮ್ಮ ಸಾಕು, ಆಯ್ತು ಸಾಕು, ಆಯ್ತು ನಾಗಮ್ಮ ಸಾಕು, ಉಮಾ ಸಾಕು. ತಿಂಡಿ ಮಾಡ್ಕೊಳಕ್ಕೆ ತಿಂಡಿ ಇದೆ, ತಿಂಡಿ ಇದೆ, ತಿಂಡಿ ಮಕ್ಕಳು.
ಮೊದಲು ಅಲ್ಲಿ ಮೇಲೆ ಕೊಡ್ತಾ ಇದ್ರು ಚಾಮುಂಡಿ ಹತ್ರ, ಇವಾಗ ಇಲ್ಲಿ ತಗೊಂಡು ಹೋಗ್ಬೇಕಂತೆ, ನೋಡೋಣ. ನೋಡಿ, ಹೋದ ವರ್ಷ ಬಂದಾಗ ಅಷ್ಟೊಂದೇನು ತೆಂಗಿನಕಾಯಿ ಕಟ್ಟಿದ್ದಿರ್ಲಿಲ್ಲ. ಈ ವರ್ಷ ಅಂತೂ ಅಯ್ಯೋ ರಾಮ, ಜನ ಜಾತ್ರೆ. ಅವಾಗೇನು ಒಂದು ಹತ್ತು ಜನ ಇದ್ರೆ ಅದೇ ಜಾಸ್ತಿ ಅನ್ಕೊಂಡಿದ್ವಿ. ಇದು ಸಾವಿರಾರು ಜನ ಇದ್ದಾರೆ, ಸಾವಿರಾರು ಜನದ ಮೇಲಿದ್ದಾರೆ. ಹ್ಮ್ ಇಲ್ಲಿ ಟೋಕನ್ ತಗೊಂಡು ತೆಂಗಿನಕಾಯಿ ತಗೊಂಡು ಹೋಗ್ಬೇಕು. ಆಮೇಲೆ ಬಸವನ ಹತ್ರ ಏಳು ಪ್ರದಕ್ಷಿಣೆ ಹಾಕ್ಬೇಕು.